ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕನವಳ್ಳಿ ಗ್ರಾಮ ಪಂಚಾಯಿತಿಯು ಗ್ರಾಮ ಸ್ವಚ್ಛತೆಯಲ್ಲಿ ಸಂಪೂರ್ಣ ವಿಫಲವಾದ ಸ್ಪೆಷಲ್ ಸ್ಟೋರಿ ಕಣ್ರಿ. ಗ್ರಾಮ ಅಭಿವೃದ್ಧಿಪಡಿಸಲು ಅಭಿವೃದ್ಧಿ ಅಧಿಕಾರಿಯನ್ನಾಗಿ ನೇಮಕಗೊಂಡ ಅಧಿಕಾರಿ ಕರ್ತವ್ಯ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲ. ಸ್ವಚ್ಛತಾ ಅಭಿಯಾನದಲ್ಲಿ ವಿಫಲವಾದ ಹಾವೇರಿ ತಾಲೂಕಿನ ಕನವಳ್ಳಿ ಗ್ರಾಮ ಪಂಚಾಯಿತಿ. ಎಲ್ಲಿ ನೋಡಿದರಲ್ಲಿ ಕಸ ಕಡ್ಡಿ, ದುರ್ವಾಸನೆ ಮತ್ತು ತುಂಬಿ ತುಳುಕುತ್ತಿರುವ ಚರಂಡಿಗಳು. ಸ್ವಚ್ಛತಾ ಕಾರ್ಯಕ್ರಮಕ್ಕೆಂದೇ ಸರ್ಕಾರದಿಂದ ವಿವಿಧ ಯೋಜನೆಗಳಲ್ಲಿ ಅನುದಾನ ಬಿಡುಗಡೆ ಮಾಡಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಹಾವೇರಿ ತಾಲೂಕಿನ ಕನವಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅನುದಾನದ ಅಕೌಂಟ್ ಸ್ವಚ್ಛ ಆಗಿದೆಯೇ ಹೊರತು ಗ್ರಾಮ ಸ್ವಚ್ಛವಾಗಿಲ್ಲ.
ವರ್ಷಕ್ಕೆ ಎರಡು ಸರಿ ಸರ್ ಜೆ ಸಿ ಬಿಯಿಂದ ಕೆಬರ್ ಥರ ದೊಡ್ಡ ಹಳ್ಳ ಮಾಡಿ ಹೋಗ್ತಾರೆ ಸರ್. ಸಣ್ಣ ಹುಡುಗರು ಬಿದ್ದರೆ ದೊಡ್ಡ ಸಮಸ್ಯೆ. ಹೇಳಿದ್ರೆ ನಮ್ಮ ಪಂಚಾಯತ್ ಹೇಳಿದ್ರೆ ಇಲ್ಲ ನಮ್ಮದು ಪಿ ಡಬ್ಲ್ಯೂ ಬರ್ತೈತೆ, ನಮ್ಮ ಸಂಬಂಧ ಬರಲ್ಲ ಅಂತ. ಮತ್ತು ಕಸ ತೆಗಿಯಕ್ಕೆ ಜೆ ಸಿ ಬಿ ತಂಬರ್ತಾರೆ ಸರ್. ತಮ್ಮಂದು ವರ್ಷಕ್ಕೆ ಎರಡು ಸರಿ, ಇದು ಒಂದು ವರ್ಷಕ್ಕೆ ಎರಡು ಸರಿ ಆರು ತಿಂಗಳಿಗೊಮ್ಮೆ ಕಸ ತೆಗಿತಾರ. ಒಂದು ಲಕ್ಷ ತೊಗೊಂಡು ಅವ್ರೇನೋ ಅವ್ರು ಬಳಸ್ಕೊಂತಾರ. ಬಟ್ ಜೆ ಸಿ ಬಿಯಿಂದ ಒಂದು ಎರಡು ಮೂರು ಸಾವಿರ ಕೆಲಸ ಖರ್ಚು ಖರ್ಚಾಗಲ್ಲ. ಇವರು ಒಂದು ಲಕ್ಷ ಬಿಲ್ ಮಾಡ್ತಾರೆ. ಅದಕ್ಕೆ ಒಂದು ಲಕ್ಷ ಬಿಲ್ ಮಾಡಿ ಕಾಂಟ್ರಾಕ್ಟರ್ಗೆ ಇವ್ರು ಪಿ ಡಬ್ಲ್ಯೂ ಡಿಯಿಂದ
ಗ್ರಾಮದ ಅಭಿವೃದ್ಧಿ ಕಾರ್ಯಕ್ಕೆಂದು ನೇಮಕಗೊಂಡಿರುವ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಗ್ರಾಮ ಅಭಿವೃದ್ಧಿ ಮಾಡಿಲ್ಲ ಸರ್, ತಾವುಗಳೇ ಅಭಿವೃದ್ಧಿ ಆಗಿದ್ದಾರೆಂದು ಗಂಭೀರ ಆರೋಪವೊಂದು ಕೇಳಿಬಂದಿದೆ.
ಸಂಬಂಧ ಕೆಲಸ ಮಾಡಂಗಿಲ್ಲ ರೀ. ಮತ್ತೆ ಅದಕ್ಕೆ ಹೇಳಕ್ಕೆ ಬರೋದು ಸೊಳ್ಳಿ ಕಾಟ ಸರ. ಎಷ್ಟು ಜನ ಹೇಳಿದ್ರು ಇದು ತಲೆಯಾಗ ಹಾಕೊಳಂಗಿಲ್ಲ ಪಂಚಾಯತಿಯರ. ಏ ನಿಮ್ಮ ವಾರ್ಡ್ ಮೆಂಬರ್ ಕೇಳಿದ್ ವಾರ್ಡ್ ಮೆಂಬರ್ ನೋಡಿದ್ರೆ ನಾವು ಒಬ್ಬನ ಅದೇನೇನ್ರಿ, ನಾವು ಒಬ್ಬನ ಅದೇನೆ, ಎಲ್ಲರೂ ಕೇಳ್ರಿ ಈ ಮೆಂಬರ್ ಈ ಪ್ರಶ್ನೆ ಮಾಡಿ.
ಎಲ್ಲಿ ನೋಡಿದರಲ್ಲಿ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಗಳ ಬೋರ್ಡ್ಗಳು ಕಾಣುತ್ತವೆ ಹೊರತು ಕಾಮಗಾರಿಗಳು ಮುಚ್ಚಿ ಹೋಗಿವೆ.
ನೋಡ್ರಿ ಗ್ರೌಂಡ್ ನೋಡ್ರಿ ಎಷ್ಟು ಚಂದ ಐತೆ, ಆಟೋ ಗ್ರೌಂಡ್ ನೋಡ್ರಿ. ಅಭಿವೃದ್ಧಿ ಆಗಿದೆ ಅಂತ ಮತ್ತೆ ಅಭಿವೃದ್ಧಿ ಎಲ್ಲ ಆಗಿತ್ತದ? ಏ ಅಭಿವೃದ್ಧಿ ನಾನು ನೋಡೇ ಇಲ್ಲ ಬಿಡೋದ. ಪೈಪ್ ಲೈನ್ ಆಗೈತಿ, ಅಭಿವೃದ್ಧಿ ಆಗೈತಿ ಅಂತ ಏನಿದೆ?
ಮಕ್ಕಳು ಹೋಗುವ ಶಾಲೆಗಳು, ಅಂಗನವಾಡಿ, ಪ್ರಥಮ ಆರೋಗ್ಯ ಕೇಂದ್ರ, ಕುಡಿಯುವ ನೀರಿನ ಘಟಕ, ಸಾರ್ವಜನಿಕರು ಕುಳಿತುಕೊಳ್ಳುವ ದೇವಸ್ಥಾನಗಳ ಮುಂದೆ ತುಂಬಿ ತುಳುಕುತ್ತಿರುವ ಮತ್ತು ದುರ್ವಾಸನೆ ಬೀರುತ್ತಿವೆ ಚರಂಡಿಗಳು. ಸರ್ಕಾರಿ ಶಾಲೆಗಳ ಕ್ರೀಡಾಂಗಣವನ್ನೇ ಉಪಯೋಗಿಸಿಕೊಂಡ ಕನವಳ್ಳಿ ಗ್ರಾಮ ಪಂಚಾಯಿತಿ. ಪ್ರಿಯ ವೀಕ್ಷಕರೇ, ಮಕ್ಕಳ ಆಟ ಓಟಗಳಿಗೆ ಮೀಸಲಾಗಿರುವ ಕ್ರೀಡಾಂಗಣದಲ್ಲೂ ಕಸದ ರಾಶಿ ರಾಶಿ ಮಣ್ಣುಗುಡ್ಡೆಗಳು ಕಾಣುತ್ತವೆ. ಎಸ್ಡಿಎಂಸಿ ಆಡಳಿತ ಮಂಡಳಿಯಿಂದ ಕಸದ ರಾಶಿ ಮಣ್ಣುಗುಡ್ಡೆಗಳನ್ನು ತೆರವುಗೊಳಿಸಲು ಹಲವಾರು ಬಾರಿ ಮನವಿ ಪತ್ರ, ದೂರುಗಳನ್ನು ಕೊಟ್ಟರೂ ಕ್ಯಾರೆ ಮಾಡದ ಕನವಳ್ಳಿ ಗ್ರಾಮ ಪಂಚಾಯಿತಿ.